ಹಾಯ್, ಹಲೋ, ನಮಸ್ತೆ. ಇದು ನಿಮ್ಮ ಮನು ಮಂಜುನಾಥ್. ಇವತ್ತು ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಿರ್ತೀರಾ? ಫ್ರೀಯಾಗಿದ್ದಾಗ ನನ್ನ ವೀಡಿಯೋ ನೋಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ, ಇವಾಗ ನೋಡಿರ್ಬೋದು ನೀವು ಯೂಟ್ಯೂಬಲ್ಲಿ ಕೆಲವಾರು YouTubers A I generated videos, ಒಂದು ಕಿಸ್ಸಿಂಗ್ ಸೀನ್ ಆಗಿರ್ಬೋದು ಮತ್ತು ಡ್ಯಾನ್ಸಿಂಗ್ ಸೀನ್ ಆಗಿರ್ಬೋದು, ರಿಯಲಿಸ್ಟಿಕ್ ಆಗಿ ಕಾಣಿಸ್ತಾ ಇದೆ ಇವಾಗ. ಅದು ಎ ಐ ಜನರೇಟೆಡ್ ಇಮೇಜಸ್ನ ವೀಡಿಯೋ ಕನ್ವರ್ಟ್ ಮಾಡ್ತಿದ್ದಾರೆ. ಅದು ಯಾವ ಥರ ಮಾಡ್ತಿದ್ದಾರೆ ಅಂತ ನಂಗೆ ಹಂಡ್ರೆಡ್ ಪರ್ಸೆಂಟು ಅಷ್ಟೊಂದು ಗೊತ್ತಿಲ್ಲ, ಬಟ್ ಗೊತ್ತಿರೋದ್ರಲ್ಲಿ ಒಂದು, ತಿಳಿದಿರೋದ್ರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಹೇಳ್ತೀನಿ. ಫಸ್ಟ್ ಏನಪ್ಪ ಅಂತಂದರೆ, ಈ ಎ ಐ generated video ಮಾಡೋರು ಹೆಂಗೆ ಅಂತಂದರೆ, ಫಸ್ಟು ಸ್ಟೋರಿ ಕ್ರಿಯೇಟ್ ಮಾಡ್ಕೋತಾರೆ. ಸ್ಟೋರಿ ಅಂದರೆ the girl dancing on the stage ಅಂತ ಒಂದು ಸ್ಟೋರಿ ಕ್ರಿಯೇಟ್ ಮಾಡ್ಕೋತಾರೆ. ಆ ಗರ್ಲ್ನ ಯಾವ ಥರ ಸೃಷ್ಟಿ ಮಾಡೋದು ಅಂತಂದರೆ, piclumen ಅಂತ ಒಂದಿದೆ. ಫಸ್ಟು ಸ್ಟೋರಿ ಯಾವುದ್ರಲ್ಲಿ ಕ್ರಿಯೇಟ್ ಮಾಡೋದು, ಚಾಟ್ ಜಿ ಪಿ ಟಿಲಿ. ಅಂದರೆ ಇಂಗ್ಲೀಷು ಸ್ಟ್ಯಾಂಡರ್ಡ್ ಆಗಿದ್ದರೆ ನೀವು ಸ್ಟ್ಯಾಂಡರ್ಡಾಗಿ ಡೈರೆಕ್ಟ್ ಟೈಪ್ ಮಾಡ್ಬೋದು. ಏನೋ ಒಂಚೂರು ಮಿಸ್ಟೇಕ್ಸು, ಸೆಂಟೆನ್ಸ್ ಮಿಸ್ಟೇಕ್ಸು ಅದು ಇದು ಇದ್ದರೆ ನೀವು ಚಾಟ್ ಜಿ ಪಿ ಟಿಲಿ ಹಾಕಿ ಕರೆಕ್ಟ್ ಸೆಂಟೆನ್ಸ್ ಕೊಡಿ ಅಂದರೆ ಅದೇ ಕೊಡುತ್ತೆ. ನೆಕ್ಸ್ಟು ಆ ಸೆಂಟೆನ್ಸ್ ಕೊಡುತ್ತೆ, ಅದು ಒಂದು ಸೈಡ್ ಇರಲಿ. ಇಮೇಜ್ ಹೆಂಗೆ ಅಂದರೆ, piclumen ಅನ್ನೋ ಒಂದು ವೆಬ್ಸೈಟ್ ಇದೆ, ಅಲ್ಲೋಗಿ ನೀವು ಇಮೇಜ್ನ ಕ್ರಿಯೇಟ್ ಮಾಡ್ಬೋದು. ಯಾವ ಥರ ಅಂತಂದರೆ, woman standing in the bus stop ಅಥವಾ woman standing below the metro track, like that. ಈ ಥರ ನೀವು ಕ್ರಿಯೇಟ್ ಮಾಡ್ಬೋದು. ಅದನ್ನು ಕ್ರಿಯೇಟ್ ಮಾಡಿ ನೀವು ಏನು ಮಾಡ್ಬೋದು ಅಂತಂದರೆ, ಇನ್ನೊಂದು ವೆಬ್ಸೈಟ್ ಇದೆ. ಇನ್ನೊಂದು ವೆಬ್ಸೈಟ್ ಯಾವುದಪ್ಪ ಅಂತಂದರೆ pixverse ಮತ್ತು ಮಿನಿಮ್ಯಾಕ್ಸ್, ಕ್ಲಿಂಗ್ ಅನ್ನೋ ಒಂದು ವೆಬ್ಸೈಟ್ಗಳಿದೆ. ಅದರಲ್ಲಿ ಏನಪ್ಪ ಅಂದರೆ, ಇಮೇಜ್ ಟು ವೀಡಿಯೋನ ಯಾವ ಥರ ಮಾಡ್ಬೋದು ಅಂತ ಅದರಲ್ಲಿ ಗೊತ್ತಾಗುತ್ತೆ. ಅಂದರೆ ಇಮೇಜ್ನ ಅಪ್ಲೋಡ್ ಮಾಡಿ ನಿಮಗೆ ಕೋಡು ಕೋಡ್ ಥರ, ಕೋಡಿಂಗ್ ಡಿಕೋಡಿಂಗ್ ಅಂತಾರಲ್ಲ, ಆ ಥರನೇ ಇದು ಪ್ರೋಸೆಸ್ ವರ್ಕ್ ಆಗೋದು. ಕೋಡಿಂಗ್ ಅಂತ ಪ್ರಾಂಪ್ಟ್ ಅಂತ ಹೇಳ್ತಾರೆ ಅದನ್ನ, ಪ್ರಾಂಪ್ಟ್ ಅಂತ. ಆ ಪ್ರಾಂಪ್ಟ್ನ ನೀವು ಬರೀಬೇಕು ಫಸ್ಟ್ ಆಫ್ ಆಲ್. ಅದೇ ಚಾಟ್ ಜಿ ಪಿ ಟಿಲಿ ಹಾಕಿ ಬರೆದು ಇಮೇಜ್ ಜೊತೆಗೆ ಟೈಪಿಂಗ್ ಬರುತ್ತೆ. ಆ ಟೈಪಿಂಗಲ್ಲಿ ನಿಮ್ಮ ಪ್ರಾಂಪ್ಟ್ ಏನು ಬೇಕು, ಸ್ಟೋರಿ ಬರೆದಿರೋದನ್ನ ಅಲ್ಲಿ ಪೇಸ್ಟ್ ಮಾಡಿದ್ರೆ, ಇವಾಗ ಹುಡುಗಿ ಅಂದರೆ ಒಂದು ವುಮ್ಯಾನು ಮೆಟ್ರೋ ಸ್ಟೇಷನ್ ಕೆಳಗಡೆ ನಿಂತಿರೋದು ಅಂತ ಹೇಳಿದೆ, ಅದು woman standing near metro station and she's dancing when the metro pass, like that. ಆ ಥರ ನೀವು ಬರೆದು ಸೆಂಟೆನ್ಸ್ ಹಾಕೋರು ಅಂದರೆ ನೀವು ಆ್ಯಕ್ಚುಲಿ ಒಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸೆಕೆಂಡಷ್ಟು ಸ್ಟೋರಿ ಬರೆದ್ರೆ, ನೀವು ಎಷ್ಟು ಸ್ಟೋರಿ ಬರೀತೀರೋ ಅದಕ್ಕೆ ಆ್ಯಕ್ಚುಲಾಗಿ ಹಂಡ್ರೆಡ್ ಪರ್ಸೆಂಟ್ ಕೊಡಲ್ಲ ಅಂದ್ರೂ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಕೊಡುತ್ತೆ. ಕ್ಲಿಯರ್ ಕಟ್ಟಾಗಿ ನೋಡಿಕೊಂಡು ಎಲ್ಲೆಲ್ಲಿ ಮಿಸ್ಟೇಕ್ ಐತೆ ಅದೆಲ್ಲ ನೀವು ಎಡಿಟ್ ಮಾಡ್ಕೋಬೇಕು. ಕ್ಲಿಂಗು ಮತ್ತು ಪಿಕ್ಸ್ ಲುಮೀನು ವೆಬ್ಸೈಟ್ಗಳಿಗೆ ಬರೋ ನೋಟ್ ಮಾಡ್ಕೊಳ್ಳಿ. ಪಿಕ್ಸ್ ಲುಮೀನು, ಮಿನಿಮ್ಯಾಕ್ಸು, ಕ್ಲಿಂಗು ಮತ್ತು pixverse ಅಂತ. ಇದರಿಂದ ನೀವು ಎ I ವೀಡಿಯೋಸ್ನ ಜನ್ರೇಟ್ ಮಾಡ್ಬೋದು. ಆ್ಯಕ್ಚುಲಿ ಏನಪ್ಪ ಅಂತಂದರೆ A I generated video realistic ಆಗಿರುತ್ತೆ. ಹೆಂಗೆ ಅಂದರೆ ಮನುಷ್ಯರು ಥರನೇ ಸೇಮ್ ಇರ್ತವೆ, ಬಟ್ ಎಲ್ಲ ಫೇಕ್ ಇರುತ್ತೆ. ಯಾವುದು ಮನುಷ್ಯರ ಥರ ಇರಲ್ಲ, ಫೇಕ್ ಇರುತ್ತೆ. ಕಾಪಿರೈಟ್ ಕ್ಲೈಮ್ ಆ ಥರ ಏನೂ ಆಗಲ್ಲ ಅದಕ್ಕೆ. ನಾನು ಕ್ರಿಯೇಟ್ ಮಾಡೋಕ್ಕೆ ನೋಡಿದೆ, ಕ್ರಿಯೇಟ್ ಮಾಡಿದ್ದೀನಿ, ಬಟ್ ಇನ್ನೂ ಪ್ರೊಸೆಸಿಂಗಲ್ಲೈತೆ, ಮಾಡಿ ಅಪ್ಲೋಡ್ ಮಾಡ್ತೀನಿ. ಏನಪ್ಪ ಅಂದರೆ ಈ ಥರ A I generated video ಅಕಸ್ಮಾತ್ ನಿಮ್ಮದು ಫೋಟೋ ಹಾಕಿ ಮತ್ತು ನೀವು ನೇಚರಲ್ಲಿ ಆಟ ಆಡ್ತಾ ಇರೋ ಥರ ಅಥವಾ ನೇಚರಲ್ಲಿ ಮಲಗಿರೋ ಥರ ಆ ಥರನೂ ಕ್ರಿಯೇಟ್ ಮಾಡ್ಬೋದು. ಅಂಥ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಡೆವಲಪ್ ಆಗಿದೆ. ಇದನ್ನ ಎಲ್ಲ ಯೂಸ್ ಮಾಡ್ಕೊಳ್ಳಿ, ನಿಮ್ಮ ನಾಲೆಡ್ಜು ಗ್ರೋತ್ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ನೀವು ಆ ಇಮೇಜ್ ಟು ವೀಡಿಯೋ ಕನ್ವರ್ಟ್ ಮಾಡಿರ್ತೀರಲ್ಲ, ಈ ಕ್ಲಿಂಗು ಮತ್ತು pixverse, ಮಿನಿಮ್ಯಾಕ್ಸು, ಅದನ್ನು ನೆಕ್ಸ್ಟು ನೀವು ಆ್ಯಕ್ಚುಲಿ ಕರೆಕ್ಟ್ ವೇಯಲ್ಲಿ ಎಡಿಟ್ ಮಾಡಬೇಕು. ಅಂದರೆ ಕ್ಯಾಪ್ ಕಟ್ ಇರ್ಬೋದು, inshot ಇರ್ಬೋದು, ಕೈನ್ ಮಾಸ್ಟರ್ ಇರ್ಬೋದು, ಈ ಮೂರು ಆ್ಯಪ್ಗಳಿಂದ ನೀವು ಫುಲ್ ಎಡಿಟ್ ಮಾಡ್ಬೋದು, ಚೆನ್ನಾಗಿರ್ತದೆ. ಮತ್ತು ಎಡಿಟ್ ಮಾಡಿದ್ದು ಹೆಂಗೆ ಅಂದರೆ ಆಡಿಯನ್ಸ್ಗೆ ಅಟ್ರ್ಯಾಕ್ಟ್ ಆಗಿರಬೇಕು ಯಾವಾಗಲೂ. ಎಡಿಟಿಂಗ್ ಚೆನ್ನಾಗಿದ್ದರೆ ವೀಡಿಯೋ ಸೂಪರಾಗಿರುತ್ತೆ. ನಾನು ಎಷ್ಟೋ ದಿನಗಳಿಂದ ನೋಡ್ತಾ ಇದ್ದೀನಿ, ವೀಡಿಯೋ ಕ್ರಿಯೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಏನಪ್ಪ ಅಂತಂದರೆ ಟೈಮ್ ಆಗ್ತಿರೋ ಕಾರಣ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಬೇಗ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತೀನಿ. ಯಾವ ಥರ ಮಾಡೋದು ಅಂತಲೂ ಒಂದು ವೀಡಿಯೋ ಮಾಡ್ತೀನಿ, ಎಲ್ಲದು ಕಾಯ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೆ ಕಾಯ್ತಾಯಿರಿ. ಮುಂದಿನ ವೀಡಿಯೋ ಇನ್ನೊಂದು ಅಪ್ಡೇಟೆಡ್ ವರ್ಷನಲ್ಲಿ ತರ್ತೀನಿ ಅಂತ ಹೇಳ್ತೀನಿ. ಅಲ್ಲಿವರೆಗೂ ಕಾಯ್ತಾಯಿರಿ.